Chaitra Kundapura ಅವರು ಅಪಾರವಾಗಿ ದೇವರನ್ನ ನಂಬ್ತಾರೆ. ಅವರ ಪತಿ ಶ್ರೀಕಾಂತ್ ಅವರು ಕೂಡ ದೇವಸ್ಥಾನದಲ್ಲಿ ಪೂಜೆಯನ್ನು ಸಹ ಮಾಡುವಂತವ್ರು. ಸದ್ಯಕ್ಕೆ Chaitra Kundapura ಸಾಕಷ್ಟು ಜಾಹೀರಾತುಗಳ ಮೂಲಕ ಬ್ಯುಸಿ ಆಗಿದ್ದಾರೆ. ಬೇರೆ ಬೇರೆ ಕಾರ್ಯಕ್ರಮಗಳಿಗೂ ಕೂಡ ಹೋಗ್ತಾ ಇರ್ತಾರೆ. ಒಂದು ಶೋನು ಕೂಡ ಮಾಡಿರ್ತಾರೆ. Big boss ಬಳಿಕ ಸಿಕ್ಕಾಪಟ್ಟೆ ಸೆನ್ಸೇಷನ್ ಆದ್ರು. ಹಲವಾರು ಒಳ್ಳೊಳ್ಳೆ ಸೀರೆ ಜಾಹೀರಾತು, ಮೇಕಪ್ ಜಾಹೀರಾತುಗಳು ಕೂಡ ಸಿಗ್ತಾ ಇದೆ. ಪತಿಯು ಕೂಡ ತುಂಬಾನೇ ಸಪೋರ್ಟ್ ಮಾಡ್ತಾರೆ. ದೇವರನ್ನ ಅಪಾರವಾಗಿ ನಂಬುವಂತಹ ಕಾರಣ Chaitra Kundapura ಅವರು ನಂಬುವಂತದ್ದು ಮನೆಗೆ ಪುಟ್ಟ ಕಂದನ ಆಗಮನ ಅತಿ ಶೀಘ್ರದಲ್ಲಿ ಆಗುತ್ತೆ, ಗಂಡು ಮಗುವೆ ಆಗಮನವಾಗುತ್ತೆ ಅನ್ನುವಂಥದ್ದು ಬಹಳಷ್ಟು ರೀತಿಯಲ್ಲಿ ಚರ್ಚೆ ಆಗುತ್ತಿದೆ. ಜನರು ಕೂಡ ಅದೇ ರೀತಿಯ ಒಂದು ಕಮೆಂಟ್ ಗಳನ್ನೆಲ್ಲ ತಿಳಿಸ್ತಾ ಇರ್ತಾರೆ. ಎಲ್ರಿಗೂ ಕೂಡ ಇಷ್ಟ Chaitra Kundapura. ಆಕ್ಚುಲಿ ಹೇಳ್ಬೇಕು ಅಂದ್ರೆ ಸೀಸನ್ ಇಷ್ಟು ಸೀಸನ್ ಬಂತಲ್ಲ, ಇದರಲ್ಲಿ ತುಂಬಾನೇ ಮೋಡಿ ಮಾಡಿದ್ರು, ಫೈರ್ ಬ್ರ್ಯಾಂಡ್ ಅಂತಾನೆ ಕರ್ಸ್ಕೊಂಡ್ರು. ಇವರ ರೀತಿಯ ಒಂದು ಫೈರ್ ಬ್ರ್ಯಾಂಡ್ ಆಗಿ ಮಾತನಾಡುವಂತ ಒಂದು ಲೇಡಿ ಇಲ್ಲಿ ತನಕ ಬಂದಿರ್ಲಿಲ್ಲ. ಸೊ ಇವರು ಸಿಕ್ಕಾಪಟ್ಟೆ ಸೂಪರ್ ಆಗಿ ಸೆನ್ಸೇಷನ್ ಆಗೋದ್ರು. ಇದಕ್ಕೂ ಮುಂಚೆನೆ ಇವರು ಫೈರ್ ಬ್ರ್ಯಾಂಡ್ ಅಂದಿದ್ರು. ಯಾಕೆಂದ್ರೆ ಭಾಷಣ ಮಾಡಕ್ಕೆ ಅಂತ ನಿಂತ್ರೆ ಇವರಿಗೆ ಸರಿಸಾಟಿ ಯಾರೂ ಕೂಡ ಇರಲ್ಲ. ಆ ರೀತಿಯ ಒಂದು ಭಾಷಣ, ಮಾತನಾಡುವಂತ ಒಂದು ಶೈಲಿ ಎಲ್ಲವೂ ಕೂಡ ಅಷ್ಟೇ ಇವರಿಗೆ ಬಹಳಷ್ಟು ಕರಗತವಾಗಿತ್ತು. ಜೊತೆಗೆ ಬಿಗ್ ಬಾಸ್ಗೆ ಬಂದಿದ್ದು ಇವರಿಗೆ ಹೆಲ್ಪ್ಫುಲ್ ಆಯ್ತು. ಅದೇ ರೀತಿ ಮಾತಾಗಿರ್ಬೋದು, ಚಾಕಚಕ್ಯತೆ ಮತ್ತೆ ಟಾಸ್ಕ್ ಗಳನ್ನು ಕೂಡ ತಕ್ಕ ಮಟ್ಟಿಗೆ ಚೆನ್ನಾಗಿ ಆಡ್ತಾ ಇದ್ರು. ಎಲ್ರಿಗೂ ಕೂಡ ಇಷ್ಟ ಆಗಿತ್ತು. Chaitra Kundapura ಅವ್ರಿಗೂ ಕೂಡ ಸಾಕಷ್ಟು ಜನ ವೋಟ್ ಸಹ ಮಾಡಿದ್ರು. ಈಗ ಸದ್ಯಕ್ಕೆ ಮಗು ಆಗಮನ ಆಗುತ್ತಾ ಅಂತ ಅಭಿಮಾನಿಗಳು ಪ್ರಶ್ನೆ ಮಾಡ್ತಾರೆ. ಅತಿ ಶೀಘ್ರದಲ್ಲಿ ಗುಡ್ ನ್ಯೂಸ್ ನೀಡಿದ್ರು ನೀಡಬಹುದು Chaitra Kundapura ಅವರು.